ಕಾಫಿನಾಡ ಹ್ಯಾಂಗೋ ಐಸ್ಕ್ರೀಮ್ ಪ್ರಿಯರಿಗೆ ಸಂತಸದ ಸುದ್ದಿ, ದೇಶ ವಿದೇಶಗಳಲ್ಲಿ ಮನೆ ಮಾತಾಗಿರುವ ಹ್ಯಾಂಗೋ ಐಸ್ಕ್ರೀಮ್ ಅನ್ನು ಕಾಫಿನಾಡ ಜನತೆಗೆ ಕೈಗೆಟುಕುವ ದರದಲ್ಲಿ ನೀಡಬೇಕೆಂಬ ಸದುದ್ದೇಶದಿಂದ ಜನಶ್ರೀಬಾಯಿ, ಸಂಗೀತಾ ಕಾಮತ್ ಮತ್ತು ಶಶಿಕುಮಾರ್ ಅವರು ಹ್ಯಾಂಗೋ ಐಸ್ಕ್ರೀಮ್ ಅನ್ನು ಜಿಲ್ಲೆಯಲ್ಲಿ ವಿತರಿಸುವ ಜವಾಬ್ದಾರಿ ಹೊತ್ತುಕೊಂಡಿದ್ದಾರೆ. ಐಸ್ ಕ್ರೀಮ್ ಎಂದರೆ ಸಾಕು ನೆನಪಾಗುವುದು ಹ್ಯಾಂಗೋ ಐಸ್ ಕ್ರೀಮ್. ಇದನ್ನು ಡಿಎಸ್ಪಿ ಎಂಟರ್ಪ್ರೈಸಸ್ ಮೂಲಕ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವಿತರಿಸಲು ಹ್ಯಾಂಗೋ ವಿತರಕರ ಹಕ್ಕನ್ನು ಮಾಲೀಕರಾದ ಜಯಶ್ರೀ ಬಾಯಿ, ಸಂಗೀತಾ ಕಾಮತ್ ಮತ್ತು ಶಶಿಕುಮಾರ್ ಪಡೆದಿದ್ದಾರೆ. ಡಿಎಸ್ಪಿ ಎಂಟರ್ಪ್ರೈಸಸ್ ಮೂಲಕ ನಗರದ ಮೂರು ಮನೆ ಹಳ್ಳಿಯಲ್ಲಿ ಪ್ರಾರಂಭಿಸಿರುವ ಇದರ ಕಚೇರಿಯ ಪ್ರಾರಂಭೋತ್ಸವವನ್ನು ಸ್ಥಳೀಯ ಶಾಸಕರಾದ ಎಚ್ ಡಿ ತಮ್ಮಯ್ಯ, ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಹಾಗೂ ಎಸ್ಎಲ್ ಭೋಜೇಗೌಡರವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿ ಶುಭ ಹಾರೈಸಿದ್ದಾರೆ.
ಇವತ್ತು ಚಿಕ್ಕಮಗಳೂರಿನಲ್ಲಿ ಹ್ಯಾಂಗ್ಯೋ ಐಸ್ ಕ್ರೀಮ್ ದಿಲ್ಲಿ ಜಿಲ್ಲೆಯ ವಿತರಕರಾಗಿರ್ತಕ್ಕಂಥ ನಮ್ಮ ಜಯಶ್ರೀ ನನ್ನ ಕ್ಲಾಸ್ಮೇಟ್ ಇವರು, ಭಾಳ ವರ್ಷದಿಂದ ನಾವು ಜೊತೆಲಿ ಇರೋರು. ಅವರ ಅಳಿಯ ಅಳಿಯ ಇವತ್ತು ಇಲ್ಲಿ ಶುರು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ನಮ್ಮ ಫ್ಯಾಮಿಲಿ ಜನ, ಹಂಗಾಗಿ ಅವ್ರಿಗೊಂದು ಶುಭ ಕೋರೋಕ್ಕೋಸ್ಕರ ಬಂದಿದ್ದೀನಿ. ಈ ಐಸ್ ಕ್ರೀಮು ಚಿಕ್ಕಮಂಗ್ಳೂರಿಗೆ ಅವಶ್ಯಕವಾಗಿ ಬೇಕಾಗಿತ್ತು. ಚಿಕ್ಕಮಂಗ್ಳೂರಿನಲ್ಲಿ ಈಗ ನಾ ಯಾರು ಮದುವೆ ಮಾಡಿದರೆ, ಇನ್ನೊಂದು ದೊಡ್ಡ ದೊಡ್ಡ ಫಂಕ್ಷನ್ ಮಾಡಿದರೆ ಇದೇ ಮಂಗಳೂರಿಂದ ಬೆಂಗಳೂರಿಂದ ಎಲ್ಲ ತರಿಸ್ಕೊಳ್ಳೋಂಥ ವ್ಯವಸ್ಥೆಗಳಿತ್ತು. ಇಲ್ಲ ದೂರ ದೂರದ ಶಿವಮೊಗ್ಗದಿಂದ ಎಲ್ಲ. ನಮ್ಮೂರಿನಲ್ಲೇ ಇಂಥದ್ದೊಂದು ಯಂಗ್ಸ್ಟರ್ ಈ ಕೆಲಸವನ್ನು ಪ್ರಾರಂಭ ಮಾಡಿರೋದು ಭಾಳ ಖುಷಿ ತಂದಿದೆ. ಮತ್ತು ಯಂಗ್ಸ್ಟರ್ಸ್ಗೆ ಒಂದು ಕೆಲವು ಉದ್ಯೋಗದಲ್ಲಿ ಮತ್ತು ಬಿಸ್ನೆಸ್ನಲ್ಲಿ ಅವ್ರನ್ನ ತೊಡಸ್ಕೊಳ್ಳೋದಕ್ಕೆ ಇದು ಭಾಳ ಅನುಕೂಲ ಆಗಿದೆ. ಹಾಗಾಗಿ ಅವ್ರಿಗೆ ಒಳ್ಳೆಯದಾಗಲಿ.
ಹಾಗೆ ನಾವು ಚಿಕ್ಕಮಗಳೂರಲ್ಲಿ ಹಂಗೆ ಐಸ್ ಕ್ರೀಮ್ನ ಹೊಸದಾಗಿ ನೂತನವಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಆ ಐಸ್ ಕ್ರೀಮ್ ಟೇಸ್ಟ್ ಸಮೇತ ತುಂಬ ಚೆನ್ನಾಗಿದೆ. ಚಿಕ್ಕಮಗಳೂರು ಜನತೆ ಪ್ರತಿಯೊಬ್ಬರು ಸಮೇತ ನಮಗೆ ಹೊಸದಾಗಿ ಸ್ಟಾರ್ಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಪ್ರತಿಯೊಂದು ಮದುವೆ ಸಮಾರಂಭಗಳಿಗೆ, ಚಿಕ್ಕ ಸಮಾರಂಭ ದೊಡ್ಡ ಸಮಾರಂಭ, ಎಲ್ಲ ಸಮಾರಂಭಗಳಿಗೂ ನಾವು ಹಂಗೆ ಐಸ್ ಕ್ರೀಮ್ನ ಸಪ್ಲೈಸ್ನ ಕೊಡ್ತೀವಿ. ಅದು ಶಾಪ್ಸು ಅಷ್ಟೇ, ಹೊಸ್ದಾಗಿ ಶಾಪ್ ಅವ್ರು ಏನಾದ್ರು ಮಾಡಬೇಕು ಅಂತಿದ್ದರೆ ಅದಕ್ಕೂ ಅಷ್ಟೇ ಫ್ರೀಸರ್ಸ್ ನಾವು ನಮ್ಮ ಕಡೆಯಿಂದ ಕೊಡ್ತಿದ್ದೀವಿ. ನಮಗೆ ಮೆಟೀರಿಯಲ್ಸ್ ಸಮೇತ ನಿಮಗೆ ಯಾವಾಗ ಬೇಕೋ ಆ ಸಮಯ ತಕ್ಕಂಗೆ ಮೆಟೀರಿಯಲ್ಸ್ನ ಕೊಡ್ತೀವಿ.
ಶು- ಆ, ವಿಜಯದಶಮಿ ಸಹ ತುಂಬ ಚೆನ್ನಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಇದು ಶುಭವಾಗಲಿ ಅಂತೆಲ್ಲ ಹಾರೈಸಿ ಅಂತ ಕೇಳ್ಕೊಂತ ಎಲ್ಲ ಜನತೆಗೂ ವಿಜಯದಶಮಿಯ ಶುಭಾಶಯಗಳು.
ನ್ಯಾಚುರಲ್ ಫ್ಲೇವರ್ಸ್ ಇದೆ. ಆಮೇಲೆ ತುಂಬ ಯುನೀಕ್ ಆಗಿರೋಂಥ ಥೀಮ್ಸ್ ಮೇಲೆ ಬರ್ತಾ ಇದ್ದಾರೆ hangyo ಕಂಪ್ನಿಯವರು. ಹಾಗಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಇದನ್ನು ಒಂದ್ಸತಿ ಟೇಸ್ಟ್ ಮಾಡಿ. ಮತ್ತು ನಿಮ್ಮ ಮನೆಗಳಲ್ಲಿ ಆ, ಶುಭ ಸಮಾರಂಭಕ್ಕೆ ಆ, ಏನೇ ಫಂಕ್ಷನ್ಸ್ ಇದ್ರೂ ನಮ್ಮ ಹತ್ರ ಆರ್ಡರ್ ಕೊಡಿ. ಆ್ಯಂಡ್ ನಾವು ನಮ್ಮ ನಂಬರನ್ನು ಕೆಳಗಡೆ ಡಿಸ್ಪ್ಲೇಗೆ ಹಾಕಿರ್ತೀವಿ. ಏನೇ ಆರ್ಡರ್ಸ್ ಇದ್ದರೂ ಈ ನಂಬರ್ ಮೇಲೆ ಪ್ಲೀಸ್ ಕಾಲ್ ಮಾಡಿ, ಆರ್ಡರ್ ಪ್ಲೇಸ್ ಮಾಡಿ. Thank you so much.
Sir ನಮಸ್ತೆ, ಆ, ನನ್ನ ಹೆಸರು ಸಂತೋಷ್ ಅಂತ. ನಾನು Hangyo zonal sales manager, Central Karnataka. So ಚಿಕ್ಕಮಂಗ್ಳೂರಿಗೆ ಇದು ಲೈಕ್ ಕಂಪನಿ ಸ್ಟಾರ್ಟ್ ಆಗಿ ಇಪ್ಪತ್ತೆರಡು ವರ್ಷ ಆಯಿತು, ಸಂಗೀತ ನಮ್ಮ ಮೇಡಮ್ ಹೇಳ್ದಂಗೆ. ಸೊ ಇದು ಆ, ಮೂಲತಃ ಮ್ಯಾಂಗ್ಳೂರ್ ಬೇಸ್ಡ್ ಕಂಪನಿ. ನಮ್ಮದು ಎರಡು ಕಡೆ ಫ್ಯಾಕ್ಟ್ರಿ ಇದೆ. ಒಂದು ಎರೂರಲ್ಲಿದೆ ಬ್ರಹ್ಮಾವರದ ಹತ್ರ, ಆ್ಯಂಡ್ ಇನ್ನೊಂದು ಕು- ಆ, ಕಿರುವತಿಯಲ್ಲಿದೆ. ಸೊ ಚಿಕ್ಕಮಂಗ್ಳೂರಲ್ಲಿ ಮುಂಚೆ ಡಿಸ್ಟ್ರಿಬ್ಯೂಷನ್ ಇತ್ತು, ಬಟ್ ಆ ಒಂದು ಆ, ಸಂಖ್ಯೆಯಲ್ಲಿ ನಾವು ಇದು ಮಾಡೋಕ್ಕೆ, ಔಟ್ಲೆಟ್ಸು ಅದೆಲ್ಲ ಇದು ಮಾಡೋಕ್ಕಾಗ್ತಾ ಇಲ್ಲದೆ ಇಲ್ಲದೆ ಇರೋದ್ರಿಂದ, ಸೊ ಹೊಸದಾಗಿ ನಾವು ಡಿಸ್ಟ್ರಿಬ್ಯೂಷನ್ನ ಇಲ್ಲಿ ಸ್ಟಾ ಓಪನ್ ಮಾಡ್ತಾ ಇದ್ದೀವಿ. ಸೊ ಚಿಕ್ಕಮಗಳೂರು ಸರೌಂಡ್ ಎಲ್ಲ ಮೂಡಿಗೆರೆ ಆ್ಯಂಡ್ ಎಲ್ಲ ವಿಲೇಜಸ್ ಎಲ್ಲ ಕವರ್ ಮಾಡೋದಕ್ಕೋಸ್ಕರ ನಮ್ಮ ಐಸ್ ಕ್ರೀಮ್ ಯಾವ ಥರ ಪ್ರಾಡಕ್ಟ್ ಇದೆ ಎಲ್ಲರಿಗೂ ಆಲ್ರೆಡಿ ಗೊತ್ತಿದೆ. ಬಟ್ ತಲುಪಿಸೋದಕ್ಕೆ ಕೆಲವೊಂದು ಇದರಲ್ಲಿ ಆಗ್ತಾ ಇರಲಿಲ್ಲ. ಬಟ್ ಅದನ್ನು ಮಾಡೋಕ್ಕೋಸ್ಕರನೇ ಈಗ ನಾವು ಹೊಸದಾಗಿ ಡಿಸ್ಟ್ರಿಬ್ಯೂಷನ್ ಓಪನ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ನಿಮ್ಮ ಏನೇ ಮನೆ ಕಾರ್ಯಕ್ರಮ ಇರಲಿ, ಪ್ರತಿಯೊಂದು ಸ ಫಂಕ್ಷನ್ಸ್ಗೆ ಆರ್ಡ್ರ್ ಮಾಡಿ. ನಂಬರ್ಸ್ ಇದೆ, ಡೀಟೇಲ್ಸ್ ಇದೆ. ಸೊ ಸಪೋರ್ಟ್ ಮಾಡಿ. Thank you so much.